SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಾನು ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ ತಾಲೂಕು ಬೈರಮಂಗಲ ಕಂಚುಗಾರನಹಳ್ಳಿ ಗ್ರಾಮ ಪಂಚಾಯಿತಿಗಳ ರೈತರ ಭೂ ಹಿತರಕ್ಷಣಾ ಸಂಘದ ವತಿಯಿಂದ ಮಾಡ್ತಿರುವ ಬೈರಮಂಗಲ ಕಂಚುಗಾರನಹಳ್ಳಿ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯ ಭೂ ಸ್ವಾಧೀನ ವಿರೋಧಿಸಿ ಇವತ್ತು ಎಲ್ಲ ರೈತರು, ರೈತ ಮಹಿಳೆಯರು, ರೈತ ಮಕ್ಕಳು ಎಲ್ಲ ಇವತ್ತು ಒಂದು ವಿರೋಧದಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಅದನ್ನ ನಾವು ಕವರ್ ಮಾಡಕ್ ಬಂದಿದ್ದೀವಿ. ಇವತ್ತು ರೈತ ಮಹಿಳೆಯರನ್ನ ಮಾತನಾಡ್ಸೋಣ, ಅವ್ರಿಗೆ ಯಾವ ರೀತಿ ತೊಂದರೆ ಆಗುತ್ತೆ ಈ ರೀತಿ ಭೂ ಸ್ವಾಧೀನ ಮಾಡಿಕೊಂಡ್ರೆ, ಜನಪ್ರತಿನಿಧಿಗಳು ಅವ್ರಿಗೆ ಯಾಕೆ ಸ್ಪಂದಿಸ್ತಿಲ್ಲ ಅನ್ನೋ ವಿಚಾರವನ್ನೆಲ್ಲ ನಿಮ್ಮ ಮುಂದೆ ತೆರೆದಿಡ್ತೀವಿ. ನೀವು ಸಹ ರೈತರ ಪರವಾಗಿ ನಿಮ್ಮ ದನಿಯನ್ನ ಎತ್ತಬೇಕು ಅಂತ ಕೇಳ್ತಾ, ಮೇಡಮ್ ನಮಸ್ಕಾರ.
ನಮಸ್ತೆ ಮ್ಯಾಮ್, ನನ್ನ ಹೆಸರು ಗೀತಾ ಕೃಷ್ಣಮೂರ್ತಿ.
ತಮ್ಮ ಹೆಸರು?
ಕಂಚುಗಾರನಹಳ್ಳಿ ಮತ್ತು ಕಂಚುಗಾರನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದವರು. ನಾವು ಇಲ್ಲಿ ಸುಮಾರು ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡು ನಾವು ಜೀವನ ಮಾಡ್ತಾ ಇದೀವಿ ಮ್ಯಾಮ್. ಇದರಲ್ಲಿ ಬಹುತೇಕರು ಸಣ್ಣ ರೈತರು ಇರೋದು. ನಾವಿಲ್ಲಿ ಹಸುಗಳನ್ನ ಕಟ್ಕೊಂಡು ವ್ಯವಸಾಯ ಮಾಡಿಕೊಂಡು ನಮ್ಮ ಮಕ್ಕಳನ್ನ ನಮ್ಮ ಸಂಸಾರನ ತುಂಬಿಸ್ಕೊಂಡು ಹೋಗ್ತಾ ಇದೀವಿ. ಇದರಲ್ಲಿ ನಾವು 6 ಲಕ್ಷಕ್ಕೂ ಹೆಚ್ಚು ಲೀಟರ್ ಒಂದು ತಿಂಗಳಿಗೆ ನಾವು ಇಲ್ಲಿ ಹಾಲನ್ನ ಹಾಕ್ತಾ ಇದೀವಿ. ಮತ್ತೆ ಇಲ್ಲಿ ಲಕ್ಷಾಂತರ 4 ಲಕ್ಷಕ್ಕೂ ಹೆಚ್ಚು ಮರಗಳಿವೆ ಮ್ಯಾಮ್. ಮತ್ತೆ ಇದರಲ್ಲಿ ನಾವು ನಮ್ಮ ಜೀವನವನ್ನ ನಾವು ಸಮೃದ್ಧವಾಗಿ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಆರ್ಥಿಕ ಪರಿಸ್ಥಿತಿ ನಮ್ಮಲ್ಲಿ ಇವಾಗ ಇದೆ. ಇಂಥ ಪರಿಸ್ಥಿತಿ ಇರ್ಬೇಕಾದ್ರೆ ನಮ್ಮಂಥವ್ರನ್ನ ಇಲ್ಲಿ ಬಂದು ಭೂ ಸ್ವಾಧೀನ ಮಾಡ್ತೀವಿ ಅಂತ ಬಲವಂತವಾಗಿ ನಮ್ಮ ಭೂಮಿಯನ್ನ ಕಿತ್ತುಕೊಳ್ಳುವಂತ ಪ್ರಯತ್ನಗಳು ನಡೀತಾ ಇದೆ.
ಕಾರಣ ಏನು? ಈ ಭೂ ಸ್ವಾಧೀನಕ್ಕೆ ಕಾರಣ ಏನು ಹೇಳ್ತಾರೆ?
ಇದು ಗ್ರೇಟರ್ ಬೆಂಗಳೂರು ಯೋಜನೆ ಅಡಿಯಲ್ಲಿ ಮ್ಯಾಮ್ ನಮ್ಮ ಭೂಮಿಯನ್ನ ಕಿತ್ಕೋತಾ ಇದ್ದಾರೆ ಮ್ಯಾಮ್. ಇದಕ್ಕೆ ನಾವು ಇಲ್ಲಿಗೆ ಸುಮಾರು 8 ತಿಂಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದೀವಿ ಮ್ಯಾಮ್. 236 ದಿನಗಳನ್ನು ಕಂಪ್ಲೀಟ್ ಮಾಡಿದೀವಿ. ಇಲ್ಲಿ ತನಕ ಯಾವುದೇ ಸರ್ಕಾರದ ಬಾಲಕೃಷ್ಣ
ನಿಮ್ಮ MLA ಯಾರು? ಬಾಲಕೃಷ್ಣ ಅವ್ರ ಮನೆ ಘೇರಾವ್ ಮಾಡ್ಲಿಲ್ವಾ ನೀವು?
ಹೋಗಿದ್ವಿ ಮ್ಯಾಮ್. ಅವರು ಯಾವುದಕ್ಕೂ ನಮ್ಗೆ ಸ್ಪಂದನೆಯನ್ನ ನೀಡ್ತಾ ಇಲ್ಲ ಮ್ಯಾಮ್.
ಅಂದ್ರೆ ನಿಮ್ಗೆ ಬೈದ್ ಕಳಿಸ್ತಾರ ಅಥವಾ ಆಚೆಗೆ ಬರಲ್ಲ?
ಹೌದು, ನಮ್ಗೆ ಅವಮಾನ ಮೇಡಮ್. ನಮ್ಮನ್ನ ರೈತರೇ ಅಲ್ಲ ಅಂತಾರೆ ಮೇಡಮ್. ನೀವು ರೈತರಲ್ಲ, ಯಾವುದೋ ಒಂದು ಪಕ್ಷದಿಂದ ಬಂದಿದ್ದೀರಾ ಅಂತ ಹೇಳ್ತಾ ಇದ್ದಾರೆ.
ಅವ್ರನ್ನ ನೀವು MLA ಅಲ್ಲ, ನಾವು ಗೆಲ್ಲಿಸಿದ MLA ನೀವಲ್ಲ ಅಂತ ಕೇಳ್ಬೋದಿತ್ತು.
ನಾವೆಲ್ಲ ಪ್ರಶ್ನೆ ಮಾಡಿದೀವಿ ಮ್ಯಾಮ್, ಆದ್ರೆ ಅವರು ನಮಗೆ ಯಾವುದಕ್ಕೂ ಸ್ಪಂದನೆ ನೀಡ್ತಾ ಇಲ್ಲ ಮೇಡಮ್. ನಮ್ಮ ಪರಿಸ್ಥಿತಿ ಹಿಂಗಿದೆ ಮ್ಯಾಮ್. ಇವಾಗ ನಾವು ಅಳಿವಿನ ಉಳಿವಿಗೆ ಅಂಚಿಗೆ ಬಂದ್ಬಿಟ್ಟಿದ್ದೀವಿ ಮ್ಯಾಮ್. ಇವತ್ತು ನಮ್ಮ ರೈತರು ನಮ್ಮ ಕಷ್ಟನ ಕೇಳೋರು ಯಾರು ಇಲ್ದೇ ಇದ್ದಂಗೆ ಆಗ್ಬಿಟ್ಟಿದೆ ಮೇಡಮ್. ನಾವು ಇನ್ನೂ ಕೂಡ ನಾವು ಹೆಚ್ಚಿನ ರೀತಿಯಲ್ಲಿ ಹೋರಾಟನ ಮಾಡ್ತೀವಿ, ಇಲ್ಲಿಗೆ ನಿಲ್ಸಲ್ಲ ಅಂತ ಹೇಳ್ತಾ.
ನೀವು ಹೇಳಿ ಮೇಡಮ್. ಈಗ ನೀವು ಯಾವುದೇ ಅಳಕಿಲ್ಲದೆ ಎಲ್ಲ ಜನಪ್ರತಿನಿಧಿಗಳು ಕಾರಣ ಇಲ್ಲ, ಮೂರು ಪಕ್ಷದವರು ಯಾರು ಒಬ್ರನ್ನೊಬ್ರು ಬಿಟ್ಟು ಒಳ್ಳೆಯವರು ಅಂತ ನೀವು ಹೇಳಕ್ಕಾಗಲ್ಲ. ಈಗ ನೀವು ಯಾವುದೇ ಪಕ್ಷದ ಒಂದು ಮುಖವಾಣಿಯಾಗಿ ಮಾತನಾಡಿದ್ರೆ ರೈತರಾಗೆ ಮಾತಾಡ್ಬೇಕಾಗುತ್ತೆ.
ನಾವು ರೈತರವಾಗಿ ಅಕ್ಕ ಮಾತಾಡ್ತಾ ಇರೋದು ಏನ್ ಗೊತ್ತಾ ಅಕ್ಕ, ಈ ಅಕ್ವೈರ್ ಬಂದಾಗಿಂದನೂ ಅದೇ ಮುನ್ನ 237 ದಿನದಿಂದ ನಾವು ಒಂದೇ ಇದರಿಂದ ಮಾಡ್ತಾ ಇದೀವಿ. ನಾವೆಲ್ಲ ಕಡೆ ಹೋದ್ರೂ ರೈತರಲ್ಲ ಇವರು, ಇದು ರೈತರ ಥರ ಇದು ಬಂದು ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ DK Shivakumar sir ಅವರು ಮತ್ತೆ ಇವರು ಸಿದ್ದರಾಮಯ್ಯ. ನಾವು ಮೊನ್ನೆ ಇದು ಪೊಲೀಸವ್ರು ಏನು ಮಾಡಿದ್ರು ಗೊತ್ತಾ ಅಕ್ಕ?
ಸಿದ್ದರಾಮಯ್ಯ ಅವರು ಹಂಗೆ ಮಾತಾಡಿದಾರಾ?
ಮೊನ್ನೆ ಪೊಲೀಸವ್ರು ಏನು ಮಾಡಿದ್ರು ಗೊತ್ತಾ ಅಕ್ಕ, ಇದು ವಂಡರ್ ಸಿದ್ದರಾಮಯ್ಯನ ಮೀಟ್ ಮಾಡಿಸ್ತೀವಿ ಅಂದ್ಬಿಟ್ಟು ಕರ್ಕೊಂಡು ಹೋದ್ರು. ವಂಡರ್ಲಾ ರೆಸಾರ್ಟಲ್ಲಿ ನಮ್ಮನ್ನ ಕೂಡಾಕಿ ಬೆಳಿಗ್ಗೆ 10:30ಗೆ ಹೋಗಿ 3:30 ಗಂಟೆ ಅದು ರೆಸಾರ್ಟಲ್ಲೇ ಕೂಡಾಕಿದ್ದಾರೆ. ಇದು ನಾವೆಲ್ಲಿ ಬೇರೆ ಕಡೆ ವಂಡರ್ ಇದು ಗ್ರೇಟ್
ಯಾರು ಕೂಡ ಹಾಕಿದ್ದು? ಪೊಲೀಸರು.
ಪೊಲೀಸ್ ಅಧಿಕಾರಿಗಳಕ್ಕ.
ಯಾವ ಹಿನ್ನೆಲೆಯಲ್ಲಿ ಕೂಡ ಹಾಕಿದ್ರಿ ಅಂತ ಕೇಳಲಿಲ್ವಾ ನೀವು?
ಅಂದ್ರೆ ನಾವು ಇದು ಪ್ರತಿಭಟನೆ ಮಾಡ್ತಾ ಇದೀವಿ ಅಂದ್ಬಿಟ್ಟಕ್ಕ, ನಾವು ಈ ಕಡೆಯಿಂದ ಬೇರೆ ಕಡೆಯಿಂದ ಹೋದ್ರೆ ನಾವು ಸಿದ್ದರಾಮಯ್ಯ ಸರ್ನ ಮೀಟ್ ಮಾಡ್ಬಿಡ್ತೀವಿ ಅಂದ್ಬಿಟ್ಟು ಇವ್ರು ಐಡಿಯಾ ಮಾಡ್ಕೊಂಡು ನಮ್ಮನ್ನ 50 ಜನನ ಕರ್ಕೊಂಡು ಹೋದ್ರಕ್ಕ. ಇದು 40 ಜನ ಜೆಂಟ್ಸು ಮತ್ತು ಲೇಡೀಸ್ 10 ಜನನ ಕರ್ಕೊಂಡು ಹೋಗ್ಬಿಟ್ಟು ನಮ್ಮನ್ನ ಅವ್ರನ್ನ ಮೀಟ್ ಮಾಡಿಸ್ತೀರಾ, ಇದು ಕಾಲೇಜ್ ಇರೋದಕ್ಕ ಕಾಲೇಜ್ ಓಪನ್ ಮಾಡೋಕ್ಕೆ ಬಂದಿದ್ರು. ಅಲ್ಲಿ 1 ಕಿಲೋಮೀಟ್ರ್ ಇತ್ತಕ್ಕ, ನಮ್ಮನ್ನ ತಗೊಂಡೋಗಿ ವಂಡರ್ಲಾ ರೆಸಾರ್ಟಲ್ಲಿ ಕೂಡಾಕ್ಬಿಟ್ಟು ಫುಲ್ಲು ಗೇಟ್ಗಳೆಲ್ಲ ಕ್ಲೋಸ್ ಮಾಡಿಬಿಟ್ರು. ಆ ಥರ ಹೇಳ್ಬಿಟ್ಟು ನಮ್ಗೆ ಕರ್ಕೊಂಡೋಗಿ ನಮ್ಮನ್ನ ಬೆಳಗ್ಗೆಯಿಂದ ಕುಂಡಿಸ್ಬಿಟ್ರಕ್ಕ. ಆ ಥರ ಮಾಡಿದ್ ಮೀಟ್ ಮಾಡಿಸ್ತೀವಿ ಕರ್ಕೊಂಡೋಗಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು
ಯಾರು ಅಧಿಕಾರಿ ಹೆಸರು ಹೇಳಿ?
ಪೊಲೀಸ್ ಅಧಿಕಾರಿಗಳು, ಪೊಲೀಸರು ಐಡಿಯಾ ಮಾಡ್ಕೊಂಡು ಕರ್ಕೊಂಡೋಗಿದ್ದಕ್ಕ.
ಪೊಲೀಸರು.
ಹಂಗೆ ಕರ್ಕೊಂಡು ಹೋಗ್ಬಿಟ್ಟು ಸಂಜೆ ಗಂಟ ಅಲ್ಲಿ ಕುಂತಿದ್ದ ಜಾಗದಲ್ಲಿ ಬರ್ತಾರೆ, 5 ನಿಮಿಷ 5 ನಿಮಿಷ ಅಂದ್ಕೊಂಡು ಸಂಜೆನೇ ಮಾಡ್ಬಿಟ್ರಕ್ಕ.
ಈಗ ನಿಮ್ಗೆ ಕೋಟ್ಯಾಂತರ ರೂಪಾಯಿ ಕೊಡ್ತೀವಿ ಅಂದ್ರೆ ನೀವು ಭೂಮಿ ಬಿಡಲ್ಲ.
ನಾವು ಬೇಡ ಅಕ್ಕ, ನಾವು ಬಿಡಲ್ಲ ಅಕ್ಕ. ಯಾಕೆ ಹುಟ್ಟಾಗಿಂದ ಈ ಭೂಮಿ ನಂಬ್ಕೊ ಬಂದಿರೋದಕ್ಕ ನಾವು. ಇವಾಗ ಒಂದು ಮೂರು ಇದು ತೋರಿಸ್ಬಿಟ್ರಕ್ಕ ದುಡ್ಡು, ನಾವು ಅದಕ್ಕೆ ಆಸೆ ಪಡೋರಲ್ಲ ಅಕ್ಕ. ಇದೇ ಅಲ್ವಾ ಅಕ್ಕ ನಮಗೆ ಭೂಮಿ, ಇದೇ ನಮ್ಗೆ ಅನ್ನ ಕೊಡ್ತಾ ಇರೋದು ಇದಕ್ಕ. ನಾವು ಬೇರೆ ಆಸೆ ಯಾವತ್ತೂ ಪಡೋರಲ್ಲ. ಇವತ್ತು ಒಂದಿನ ದುಡ್ಡು ಕೊಡ್ತಾರೆ, ಒಂದು ಬೆಳಗ್ಗೆಯಿಂದ ಸಂಜೆ ಗಂಟ ದುಡ್ಡಿರಲ್ಲ ಅಕ್ಕ. ನಾಳೆ ದಿನ ಏನು ಮಾಡೋಣ ಅಕ್ಕ, ಎಲ್ಲೋಗೋಣ ನಾವು? ಯಾರ ಕೈ ಕೆಳಗನೆ ಇಲ್ಲ ಅಕ್ಕ, ಇದು ಮಾಡೋಣ. ನಮ್ಮ ಭೂಮಿ ನಂಬ್ಕೊಂಡು ನಾವು ಬದುಕ್ತಾ ಇರೋದಕ್ಕ.
ತಮ್ಮ ಹೆಸರು?
ಜ್ಯೋತಿ.
ನಿಮ್ಮ ಹೆಸರು ಹೇಳಿ. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.